ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ ಅಂತ. ಆ ನಾವು ನಿನ್ನೆಯ ಪಾಠದಲ್ಲಿ ಉಷಸಿ ದ್ವೇತು ಕರ್ತವ್ಯೇ ಪ್ರಾತರ ಮಾಧ್ಯಾಹ್ನಿಕ ಕ್ರಿಯೆ ಅಂತ ಹ್ಮ್ ಸಾಧನೆ ದ್ವಾದಶಿ ಎಂಬುದು ಬಂದಾಗ ಬೆಳಗಿನ ಕಾಲದಲ್ಲಿಯೇನೆ, ಅರ್ಥಾತ್ ಸೂರ್ಯೋದಯಕ್ಕಿಂತ ಮುಂಚೆಯೇನೆ ಪ್ರಾತಃ ಕಾಲದ ಎಲ್ಲ ಅನೇಕಗಳು ಮತ್ತು ಮಧ್ಯಾಹ್ನಿಕವಾದಂತಹ ಎಲ್ಲ ಅನೇಕಗಳನ್ನು ಕೂಡ ಮುಗಿಸಿಕೊಂಡು ಪಾರಣೆಯ ಸಮಯಕ್ಕೆ ಸರಿಯಾಗಿ ಪಾರಣೆಯನ್ನು ಮಾಡಬೇಕು. ಸಾಧ್ಯವಾಗದೆ ಹೋದರೆ ಕನಿಷ್ಠ ನೀರನ್ನಾದರೂ ಕೂಡ ಕುಡಿಬೇಕು ಎಂಬಂತಹ ವಿಚಾರವನ್ನ ತಿಳಿಸಿದ್ರು. ಮುಂದೆ ಹೇಳ್ತಾ ಇದ್ದಾರೆ, ಕರ್ತುಂ ಸಾಧ್ಯಂ ಯತ್ ಯದಾನಾಲಂ ದ್ವಾದಶ್ಯದ್ಭಿಸ್ತು ಪಾರಯೇತ್ ಕ್ರತಾವಲ್ಪಾಶಿವತ್ ಪಶ್ಚಾತ್ ಭುಂಜೀತೇತ್ಯಪರೇ ಜಗುಹು. ಈ ಶ್ಲೋಕದಲ್ಲಿ ಏನ್ ತಿಳಿಸ್ತಿದ್ದಾರೆ ಅಂತ ಹೇಳಿದ್ರೆ, ಕರ್ತುಂ ಸಾಧ್ಯಂ ಯಥಾನಾಲಂ ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಪಾರಣೆಯನ್ನೇ ಮಾಡಬೇಕು. ಪಾರಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ದ್ವಾದಶಿ ಅದ್ಭಿಸ್ತು ಪಾರಯೇತ್. ಅಪ ಅಂತ ಹೇಳಿದ್ರೆ ನೀರು, ಅದ್ಭಿಹಿ ಅಂತ ಹೇಳಿದ್ರೆ ನೀರಿನಿಂದಾಗಿ ಅಂತ, ನೀರಿನಿಂದಾಗಿ ಪಾರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ, ಕ್ರತಾವಲ್ಪ ಶಿವತ್ ಪಶ್ಚಾತ್ ಭುಂಜೀತೆ ತ್ಯಪರೇ ಜಗುಹು ಅಂತ. ಕ್ರತು ಕ್ರತು ಅಂತ ಹೇಳಿದ್ರೆ ಯಜ್ಞ ಅಂತ. ಅಂದ್ರೆ ಕೆಲವೊಂದು ಯಜ್ಞ ವಿಶೇಷದ ಸಂದರ್ಭಗಳಲ್ಲಿ ಸಮಯ ಮೀರಿ ಹೋಗಿ ಬಿಟ್ಟಿರುತ್ತೆ. ಅಂದ್ರೆ ತುಂಬಾ ಲೇಟ್ ಆಗಿ ಕೆಲವೊಂದು ಯಜ್ಞ ಮುಗಿಯುವಂತ ಸಂದರ್ಭ ಇರುತ್ತೆ. ಅಂತಹ ಸಂದರ್ಭಾದಿಗಳಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀರನ್ನು ಕುಡಿದು ಯಜ್ಞವನ್ನು ಮುಂದುವರೆಸಿ ಮುಂದೆ ಏನ್ ಮಾಡ್ತಾರೆ, ಊಟವನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀರನ್ನು ಕುಡಿದು ಪಾರಣೆಯನ್ನು ಮಾಡಿದಂತೆ ಆಗುತ್ತೆ. ಆವಾಗ ಅನಂತರದಲ್ಲಿ ತಾನು ಭೋಜನವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಪ್ರಧಾನವಾದಂತಹ ತಾತ್ಪರ್ಯ ಇಷ್ಟು. ಪಾರಣೆಯನ್ನು ಸಕಾಲಕ್ಕೆ, ಯಾವ ಸಂದರ್ಭದಲ್ಲಿ ದ್ವಾದಶಿ ತಿಥಿ ಎಂಬುದು ಇದೇನೋ ಆ ಸಂದರ್ಭಕ್ಕೆ ಸರಿಯಾಗಿ ಪಾರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅಶಿತಾ ನಶಿತಾ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾಃ ಅಂಭಸಾ ಕೇವಲೇನೈವ ಕರಿಷ್ಯೆ ವ್ರತಪಾರಣಂ. ಇದು ಭಾಗವತದಲ್ಲಿ ಸಾಕ್ಷಾತ್ ಅಂಬರೀಷ ಮಹಾರಾಜ ಹೇಳುವಂತಹ ಮಾತು. ನಾನು ನಿನ್ನೆ ಹೇಳಿದಂತೆ ದೂರ್ವಾಸ ಋಷಿಗಳು ಸಶಿಷ್ಯರಾಗಿ, ಶಿಷ್ಯರ ಸಮೇತರಾಗಿ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಸ್ನಾನಕ್ಕೆ ಅಂತ ಹೋಗ್ತಾರೆ, ಎಷ್ಟು ಹೊತ್ತಾದ್ರೂ ಕೂಡ ಬರೋದೇ ಇಲ್ಲ. ಕೊನೆಗೆ ಅಂಬರೀಷ ಮಹಾರಾಜನಿಗೆ ಚಿಂತೆ ಆಗುತ್ತೆ, ಏನ್ ಮಾಡೋದು ಅಂತ. ಆವಾಗ ಅಲ್ಲಿ ಇದ್ದಂತಹ ಎಲ್ಲ ವಿದ್ವತ್ ವಿದ್ವದ್ಭಿಹಿ ಅಂದ್ರೆ ವಿದ್ವಾಂಸರು ತಿಳಿಸ್ತಾರೆ, ನೀನು ನೀರನ್ನು ಕುಡಿ ಅಂತ. ಅದಕ್ಕೆ ಅವನು ಸಂಕಲ್ಪವನ್ನು ಮಾಡ್ತಾನೆ, ಏನಂತ? ಅಶಿತಾ ನಶಿತಾ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾಹ ಅಂತ. ಅಂದ್ರೆ ನೀರನ್ನು ಕುಡಿದರೆ ಅಶಿತ ಊಟ ಮಾಡದ ಮಾಡಿದಂತೆನೂ ಆಗುತ್ತೆ, ಮತ್ತು ಅನಶಿತ, ಅನಶಿತ ಅಂತ ಹೇಳಿದ್ರೆ ಊಟ ಮಾಡದೇ ಇದ್ದಂತೆಯೂ ಆಗುತ್ತೆ. ಹೀಗೆ ನೀರು ಕುಡಿದರೆ ಎರಡು ಕೆಲಸ ಆದಂತೆ, ಊಟ ಮಾಡಿದಂತೇನೂ ಹೌದು, ಊಟ ಮಾಡದೇ ಇದ್ದಂತೆನೂ ಹೌದು. ಹಾಗಾಗಿ ನಾನೇನ್ ಮಾಡ್ತೇನೆ, ಅಂಭಸ ಕೇವಲೇನೈವ ಕರಿಷ್ಯೆ ವ್ರತಪಾರಣಂ. ಅಂಭಸ ಅಂತ ಹೇಳಿದ್ರೆ ನೀರಿನಿಂದ, ಕೇವಲೇನ ಅಂಭಸ, ಕೇವಲ ನೀರಿನಿಂದ ನಾನೇನ್ ಮಾಡ್ತೇನೆ, ವ್ರತಪಾರಣಂ, ದ್ವಾದಶಿ ವ್ರತದ ಪಾರಣೆಯನ್ನು ಮಾಡ್ತೇನೆ ಅಂತ ತಾನು ಸಂಕಲ್ಪವನ್ನು ಮಾಡಿ ಆಮೇಲೆ ನೀರನ್ನು ಕುಡಿದು ಪಾರಣೆಯನ್ನು ಮಾಡ್ತಾನೆ ಅಂತ ಇಷ್ಟು ವಿಚಾರ ಭಾಗವತದಲ್ಲಿ ಬರುತ್ತೆ. ಅದನ್ನೇ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಶಿತ ನಶಿತ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾಹ ಅಂತ ನಾವು ಕೂಡ ಈ ರೀತಿಯಾಗಿ ಅಂದ್ರೆ ಈ ಶ್ಲೋಕವನ್ನು ಹೇಳ್ತಾ ಸಂಕಲ್ಪವನ್ನು ಮಾಡಿಕೊಂಡು ನಾವು ಆ ನೀರನ್ನು ಪಾನ ಮಾಡಬೇಕು ಆ ಸಂದರ್ಭದಲ್ಲಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ದ್ವಾದಶಿಯ ಪಾರಣೆಗೆ ಅತ್ಯಂತ ಮಹತ್ವವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಮತ್ತೆ ಏಕಾದಶಿ ಉಪವಾಸದ ಮಹತ್ವವನ್ನು ಹೇಳ್ತಾ ಹೋಗ್ತಾರೆ. ನಕಾಶಿ ನಗಯಾ ಗಂಗಾ ನರೇವಾ ನಚ ಗೌತಮಿ ನಚಾಪಿ ಪುಷ್ಕರಂ ಕ್ಷೇತ್ರಂ ನಚಾಪಿ ಕೌರವಂ ಕ್ಷೇತ್ರಂ ತುಲ್ಯಂ ಭೂಪ ಹರೇರ್ದಿನ.
ಇದನ್ನು ಯಾರೋ ಒಬ್ಬ ರಾಜನನ್ನು ಕುರಿತು ಹೇಳ್ತಾ ಇರುವಂತಹ ಮಾತು ಇದು. ಭೂಪ ಅಂತ ಹೇಳಿದ್ರೆ ರಾಜನೇ ಅಂತ. ಒಬ್ಬ ರಾಜನನ್ನು ಕುರಿತು ಈ ವಿಚಾರವನ್ನು ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಏಕಾದಶಿ ತಿಥಿಯಂದು ಶ್ರದ್ಧೆಯಿಂದ ಒಂದು ಹನಿ ನೀರನ್ನು ಕುಡಿಯದಂತೆ ಉಪವಾಸವನ್ನು ಮಾಡಿದರೆ ಅದರಿಂದ ಎಷ್ಟು ಪುಣ್ಯ ಬರುತ್ತೆ ಅಂತ ತಿಳಿಸಿದರೆ, ನ ಕಾಶಿ, ಅದರಿಂದ ಬರುವಂತಹ ಪುಣ್ಯಕ್ಕೆ ಕಾಶಿ ಕ್ಷೇತ್ರವು ಕೂಡ ಸಮಾನ ಆಗುವುದಿಲ್ಲ. ಅಷ್ಟು ಮಾತ್ರ ಅಲ್ಲ, ನಗಯ, ಗಯಾ ಕ್ಷೇತ್ರವೂ ಆಗುವುದಿಲ್ಲ. ಇನ್ನು ಗಂಗಾ, ಗಂಗಾ ನದಿಯು ಅದಕ್ಕೆ ಸಮಾನ ಆಗುವುದಿಲ್ಲ. ನರೇವ, ರೇವ ಅಂತ ಹೇಳಿ ನರ್ಮದಾ ನದಿ, ನರ್ಮದಾ ನದಿಯು ಅದಕ್ಕೆ ಸಮಾನ ಆಗುವುದಿಲ್ಲ. ಅದೇ ರೀತಿಯಾಗಿ ನಚ ಗೌತಮಿ, ಗೌತಮಿ ಅಂತ ಹೇಳಿದ್ರೆ ಗೋದಾವರಿ ನದಿ, ಅದು ಕೂಡ ಸಮಾನ ಆಗುವುದಿಲ್ಲ. ನಚಾಪಿ ಕೌರವಂ ಕ್ಷೇತ್ರಂ, ಕುರುಕ್ಷೇತ್ರ ಆಗಲಿ, ಇದ್ಯಾವುದೂ ಕೂಡ ಇದಕ್ಕೆ ಸಮಾನ ಆಗುವುದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ವಿಶೇಷವಾಗಿ ಈ ಕಾಶಿ ಕ್ಷೇತ್ರ, ಗಯಾ ಕ್ಷೇತ್ರ, ನರ್ಮದಾ ನದಿ, ಗೋದಾವರಿ ನದಿ ಮತ್ತು ಗಂಗಾ ನದಿ, ಕುರುಕ್ಷೇತ್ರ ಇವೆಲ್ಲವನ್ನು ಕೂಡ ಅತ್ಯಂತ ಪುಣ್ಯತಮವಾದಂತಹ ಕ್ಷೇತ್ರಗಳು. ಅಲ್ಲಿಗೆ ಹೋಗಿ ಅಲ್ಲಿ ಸ್ನಾನ, ಜಪ, ಶ್ರಾದ್ದಾದಿಗಳನ್ನು ಮಾಡೋದ್ರಿಂದಾಗಿ ಉದ್ಧಾರ ಆಗುತ್ತೆ ಎಂಬುದಾಗಿ ತಿಳಿಸಿದ್ದಾರೆ. ಆದರೆ ಏಕಾದಶಿಯನ್ನು ಸರಿಯಾಗಿ ಅನುಷ್ಠಾನವನ್ನು ಮಾಡೋದ್ರಿಂದಾಗಿ ಯಾವ ರೀತಿಯಾದಂತಹ ಪುಣ್ಯ ಎಂಬುದು ಸಂಪಾದನೆಯಾಗುತ್ತೋ, ಕಾಶಿ ಕ್ಷೇತ್ರಕ್ಕೆ ಹೋದರೆ ಎಷ್ಟು ಪುಣ್ಯ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪುಣ್ಯ ಎಂಬುದು ಏಕಾದಶಿ ಉಪವಾಸದಿಂದಾಗಿ ಬರುತ್ತೆ. ಗಯಾ ಕ್ಷೇತ್ರದಲ್ಲಿ ಹೋಗಿ ಶ್ರಾದ್ದಾದಿಗಳನ್ನು ಮಾಡಿದರೆ, ಗಂಗಾ ನದಿಯಲ್ಲಿ ವಿಶೇಷವಾದಂತಹ ಸ್ನಾನಾದಿಗಳನ್ನು ಮಾಡಿದರೆ, ನರ್ಮದಾ ನದಿಯಲ್ಲಿ, ಗೋದಾವರಿ ನದಿಯಲ್ಲಿ, ಕುರುಕ್ಷೇತ್ರ ಇತ್ಯಾದಿಗಳಲ್ಲಿ ನಾವು ಅಲ್ಲಿ ವಾಸವಾಗಿದ್ದು ಸ್ನಾನಾದಿಗಳನ್ನು ಮಾಡಿದರೆ ಯಾವ ರೀತಿ ಪುಣ್ಯ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಪುಣ್ಯ ಎಂಬುದು ಹರೇರ್ ದಿನ, ಹರಿಯ ದಿನ ಅಂತ ಹೇಳಿದ್ರೆ ಏಕಾದಶಿ ಎಂದು ಉಪವಾಸ ಮಾಡೋದ್ರಿಂದಾಗಿ ಅದಕ್ಕಿಂತ ವಿಶಿಷ್ಟವಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಏಕಾದಶಿ ಎಲ್ಲ ವ್ರತ, ತೀರ್ಥ, ಕ್ಷೇತ್ರ ಎಲ್ಲದಕ್ಕಿಂತಲೂ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಪುಣ್ಯವನ್ನು ನಮಗೆ ತಂದುಕೊಡುವಂಥದ್ದು ಅಂತ. ಮುಂದಿನ ಶ್ಲೋಕ, ಅಶ್ವಮೇಧ ಸಹಸ್ರಾಣಿ ವಾಜಪೇಯಾಯುತಾನಿ ಚ ಏಕಾದಶ್ಯುಪವಾಸಸ್ಯ ಕಲಾಂ ನಾರ್ಹಂತಿ ಷೋಡಶಿ. ಅಶ್ವಮೇಧ ಸಹಸ್ರಾಣಿ ಅಂತ. ಯಾಗಗಳಲ್ಲಿ ಶ್ರೇಷ್ಠವಾದಂತಹ ಯಾಗ ಅದು ಅಶ್ವಮೇಧ ಮುಂತಾದಂತಹ ಯಾಗಗಳು. ಅಶ್ವಮೇಧವನ್ನು ಯಜ್ಞಗಳ ರಾಜ ಅಂತ ಕರೀತಾರೆ. ಆ ರೀತಿಯಾದಂತಹ ಅಶ್ವಮೇಧ ಯಾಗ. ಅದೇ ರೀತಿಯಾಗಿ ವಾಜಪೇಯ ಅಯುತಾನಿಚ, ಅಶ್ವಮೇಧ ಸಹಸ್ರ ಅಂದ್ರೆ ಒಂದು ಸಾವಿರ ಅಶ್ವಮೇಧ ಯಾಗಗಳು. ಮತ್ತೆ ಅಯುತ, ಅಯುತ ಅಂತ ಹೇಳಿದ್ರೆ ಹತ್ತು ಸಾವಿರ ಅಂತ, ಹತ್ತು ಸಾವಿರ ವಾಜಪೇಯ ಯಾಗಗಳು. ಇವೆಲ್ಲವೂ ಕೂಡ ಏಕಾದಶುಪವಾಸಸ್ಯ ಕಲಾಂ ನಾರ್ಹಂತಿ ಷೋಡಶಿ ಅಂತ ಶ್ರದ್ಧೆಯಿಂದ ಭಕ್ತಿಯಿಂದ ಏಕಾದಶ್ಯಾದಿ ವ್ರತಗಳನ್ನು ಮಾಡಿದರೆ ಅದರಿಂದ ಎಷ್ಟು ಪುಣ್ಯ ಬರುತ್ತೋ ಆ ಪುಣ್ಯ ಎಂಬುದು ಸಾವಿರಾರು ಅಶ್ವಮೇಧ ಯಾಗಾದಿಗಳನ್ನು ಮಾಡಿದರೂ ಕೂಡ ಬರುವುದಿಲ್ಲ. ಅದರ ಪುಣ್ಯ ಏಕಾದಶಿಯ ಹದಿನಾರನೇ ಒಂದು ಅಂಶಕ್ಕೂ ಕೂಡ ಸರಿ ಸಮಾನವಾಗುವುದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಶ್ರೇಷ್ಠವಾದದ್ದು ಏಕಾದಶಿಯ ಉಪವಾಸ ಅಂತ. ಮತ್ತೆ ಮುಂದೆ ಏಕಾದಶಿ ಸಮುತ್ಥೇನ ವನ್ಹಿನಾ ಪಾತಕೇಂಧನಂ ಭಸ್ಮೀಭವತಿ ರಾಜೇಂದ್ರ ಅಪಿ ಜನ್ಮ ಶತೋದ್ಭವಂ. ವನ್ಹಿನಾ ಪಾತಕೇಂಧನಂ ಅಂತ. ವನ್ಹಿ ಅಂತ ಹೇಳಿದ್ರೆ ಬೆಂಕಿ, ಇಂಧನ ಅಂತ ಹೇಳಿದ್ರೆ ಕಟ್ಟಿಗೆ ಮುಂತಾದಂತಹ ಬೆಂಕಿ ಸುಡುವಂತಹ ವಸ್ತುಗಳು. ಹೇಗೆ ಬೆಂಕಿಗೆ ಇಂಧನವನ್ನು ಹಾಕಿದರೆ, ಕಟ್ಟಿಗೆ ಮುಂತಾದಂತಹ ಇಂಧುಗಳನ್ನು ಇಂಧನಗಳನ್ನು ಹಾಕಿದರೆ ಅದೇನ ಮಾಡುತ್ತೆ? ಭಸ್ಮೀಭವತಿ, ಸುಟ್ಟು ಬೂದಿಯಾಗಿ ಹೋಗಿಬಿಡುತ್ತೆ. ಅದೇ ರೀತಿಯಾಗಿ ಏಕಾದಶಿ ಎನ್ನುವಂತಹ ವ್ರತದಿಂದ ಹುಟ್ಟಿದಂತಹ ವನ್ಹಿ ಅಂತ ಹೇಳಿದ್ರೆ ಆ ಒಂದು ವ್ರತವನ್ನು ಮಾಡೋದ್ರಿಂದಾಗಿ ಬಂದಂತಹ ಒಂದು ವಿಶೇಷವಾದಂತಹ ಪುಣ್ಯ ಅದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಪಾತಕೇಂಧನಂ. ಆ ಅಗ್ನಿಗಾಗ್ಬೇಕಾದ್ರೆ ಕಟ್ಟಿಗೆ ಎಂಬುದು ಇಂಧನ ಆಗುತ್ತೆ. ಈ ಅಗ್ನಿಗೆ ಇಂಧನ ಯಾವುದು ಅಂತ ಹೇಳಿದ್ರೆ ನಮ್ಮ ಪಾತಕಗಳೇನೆ, ಅರ್ಥಾತ್ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಏನಂತ ಕರೆಸ್ಕೊಳ್ಳುತ್ತೆ? ಇಂಧನ ಅಂತ ಕರೆಸ್ಕೊಳ್ಳುತ್ತೆ. ಆ ಕಟ್ಟಿಗೆಯನ್ನು ಹೇಗೆ ಬೆಂಕಿ ಸುಟ್ಟು ಬೂದಿ ಮಾಡಿ ಹಾಕುತ್ತೋ ಅದೇ ರೀತಿಯಾಗಿ ನಮ್ಮ ಪಾಪಗಳನ್ನು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಈ ಏಕಾದಶಿ ಮಾಡೋದ್ರಿಂದ ಬಂದಂತಹ ಪುಣ್ಯ ಎಂಬುದು, ಆ ಅಗ್ನಿ ಎಂಬುದು ಎಲ್ಲವನ್ನೂ ಕೂಡ ಭಸ್ಮೀಭವತಿ ಅಪಿ ಜನ್ಮ ಶತೋದ್ಭವಂ, ನೂರಾರು ಜನ್ಮಗಳಿಂದ ಸಂಪಾದನೆ ಮಾಡಿದಂತಹ ಪಾಪವನ್ನ ಆ ಏಕಾದಶಿಯ ಬೆಂಕಿ ಎಂಬುದು ಸುಟ್ಟು ಬೂದಿ ಮಾಡಿ ಹಾಕುತ್ತೆ. ಹಾಗಾಗಿ ಅವಶ್ಯವಾಗಿ ಅದೆಲ್ಲವನ್ನು ಕೂಡ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನೇದೃಶಂ ಪಾವನಂ ಕಿಂಚಿತ್ ನರಾಣಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕ ಹಾನಿದಂ. ಇಲ್ಲಿ ತಿಳಿಸ್ತಾ ಇದ್ದಾರೆ, ಉಳಿದ ಎಲ್ಲ ವ್ರತಗಳಿಗಿಂತಲೂ ಕೂಡ ಏಕಾದಶಿ ವ್ರತ ಅದು ಅತ್ಯಂತ ಶ್ರೇಷ್ಠವಾದಂತಹ ವ್ರತ ಅಂತ ತಿಳಿಸ್ತಾ ಇದ್ದಾರೆ. ಈದೃಶಂ ಪಾವನಂ ಅಂದ್ರೆ ಏಕಾದಶಿಯಷ್ಟು ಪಾವನವಾದಂತಹ, ಅತ್ಯಂತ ಪುಣ್ಯಕರವಾದಂತಹ, ಪುಣ್ಯಕರ ಅಂದ್ರೆ ಪುಣ್ಯವನ್ನು ಕೊಡುತ್ತೆ ಅಷ್ಟು ಮಾತ್ರ ಅಲ್ಲ, ಪಾತಕ ಹಾನಿದಂ ನಮ್ಮ ಪಾಪವನ್ನು ಕೂಡ ಅದೇನ್ ಮಾಡುತ್ತೆ, ನಾಶ ಮಾಡುತ್ತೆ. ಹೀಗೆ ಪುಣ್ಯವನ್ನು ಸಂಪಾದನೆ ಮಾಡುತ್ತೆ ಮತ್ತು ಪಾತಕ ಹಾನಿದಂ ಪಾಪವನ್ನು ಕೂಡ ನಾಶ ಮಾಡುತ್ತೆ. ಇಂತಹ ಪರಮ ಪವಿತ್ರವಾದಂತಹ ಪದ್ಮನಾಭಸ್ಯ ದಿನಂ, ಪದ್ಮನಾಭನ ದಿನ ಅಂದ್ರೆ ಪರಹರಿಯ ದಿನ ಏಕಾದಶಿ ಎಂಬುದು ಇದಕ್ಕೆ ಸಮಾನವಾದದ್ದ ಇನ್ನೊಂದು ಭುವಿ ನರಾಣಾಂ ಕಿಂಚಿತ್ ನ ವಿದ್ಯತೆ ಅಂತ. ಅಂದ್ರೆ ಪರಮಾತ್ಮನ ಈ ದಿನಕ್ಕೆ, ಹರಿದಿನಕ್ಕೆ, ಏಕಾದಶಿಗೆ ಸಮಾನವಾದಂತಹ ಇನ್ನೊಂದು ವ್ರತ ಅದು ಭೂಲೋಕದಲ್ಲಿ ಎಲ್ಲಿಯೂ ಮನುಷ್ಯರಿಗೆ ಇಲ್ಲ. ಅತ್ಯಂತ ಶ್ರೇಷ್ಠವಾದದ್ದು ಈ ಹರಿಯ ವ್ರತ, ಹರಿದಿನ. ಹಾಗಾಗಿ ಅವಶ್ಯವಾಗಿ ಇದನ್ನು ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಾವತ್ ಪಾಪಾನಿ ದೇಹೇಸ್ಮಿನ್ ತಿಷ್ಠಂತಿ ಮನುಜಾಧಿಪ ಯಾವನ್ನೋಪೋಷಯೇಜ್ಜಂತುಃ ಪದ್ಮನಾಭ ದಿನಂ ಶುಭಂ.
ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಒಬ್ಬ ಜೀವಿಯ ಶರೀರದಲ್ಲಿ ಪಾಪಗಳು ಇರ್ತವೆ. ಅನೇಕ ಪಾಪಗಳನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಯಾದಂಥವನು ಮಾಡೇ ಮಾಡ್ತಾನೆ. ಒಂದು ಪುರಾಣದಲ್ಲಿ ಹೇಳುವಂತೆ ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ತೆ ಎಂಬಂತ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಎಷ್ಟು ಪಾಪಗಳನ್ನು ಮಾಡ್ತಾನೆ ಅಂತ ಹೇಳಿದ್ರೆ ದಶಾವರಾಣಾಂ ದೇಹಾನಾಂ ಅಂದ್ರೆ ಹತ್ತು ಜನ್ಮಗಳು ಬರ್ಲಿಕ್ಕೆ ಎಷ್ಟು ಪಾಪಗಳನ್ನು ಮಾಡಬೇಕು ಅಷ್ಟು ಪಾಪಗಳನ್ನು ಸಾಮಾನ್ಯವಾಗಿ ಒಂದು ಜನ್ಮದಿಂದಾಗಿ ಮಾಡ್ತಾನೆ ಅಂತ ತಿಳಿಸ್ತಾರೆ. ಹಾಗಾಗಿ ಅನೇಕ ರೀತಿಯಾದಂತಹ ಪಾಪಗಳು ಈ ಶರೀರದಲ್ಲಿ ಇರ್ತವೆ. ಆ ಎಲ್ಲ ಪಾಪಗಳು ಕೂಡ ಯಾವಾಗ ನಾಶ ಆಗುತ್ತೆ, ಇಲ್ಲಿ ತನಕ ನಮ್ಮ ದೇಹದಲ್ಲಿ ಇರುತ್ತೆ ಅಂತ ಹೇಳಿದ್ರೆ, ಯಾವನ್ನೋಪೋಷಯೇಜ್ಜಂತು ಪದ್ಮನಾಭ ದಿನಂ ಶುಭಂ ಅಂತ. ಅಂದ್ರೆ ಪದ್ಮನಾಭ ದಿನ ಅಂತ ಹೇಳಿದ್ರೆ ಏಕಾದಶಿ. ಆ ಏಕಾದಶಿ ತಿಥಿಯನ್ನು ಆಚರಣೆ ಮಾಡುವ ತನಕ ಆ ದೇಹದಲ್ಲಿ ಏನಿರ್ತವೆ, ಪಾಪಾನಿ ತಿಷ್ಠಂತಿ, ಪಾಪಗಳು ಇರ್ತವೆ. ಯಾವಾಗ ಏಕಾದಶಿ ವ್ರತವನ್ನು ಮಾಡ್ತಾನೋ ಆವಾಗ ಅವನ ದೇಹದಲ್ಲಿ ಇರುವಂತಹ ಪಾಪಗಳು ನಾಶವಾಗ್ತಾ ಹೋಗ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಏಕಾದಶಿ ಉಪವಾಸ ನಮ್ಮ ಅನೇಕ ಪಾಪಗಳನ್ನು ಪರಿಹಾರ ಮಾಡುವಂತಹ ದೊಡ್ಡ ವ್ರತ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಏಕಾದಶೇಂದ್ರಿಯೈಃ ಪಾಪಂ ಯತ್ ಕೃತಂ ಭವತಿ ಪ್ರಭೋ ಏಕಾದಶ್ಯುಪವಾಸೇನ ತತ್ಸರ್ವಂ ವಿಲಯಂ ಭವೇತ್. ಏಕಾದಶ ಇಂದ್ರಿಯ, ಏಕಾದಶ ಇಂದ್ರಿಯಗಳಿಂದಾಗಿ ಅಂತ. ಯಾವುದು ಏಕಾದಶ ಇಂದ್ರಿಯಗಳು, ಯಾವುದು ಹನ್ನೊಂದು ಇಂದ್ರಿಯಗಳು ಅಂತ ಹೇಳಿದ್ರೆ, ವಿಶೇಷವಾಗಿ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಅಂತ. ಜ್ಞಾನೇಂದ್ರಿಯಗಳು ಅಂತ ಹೇಳಿದ್ರೆ ಕಣ್ಣು, ಕಿವಿ, ಮೂಗು ಮತ್ತು ಚರ್ಮ ಮತ್ತು ನಾಲಿಗೆ, ಇದು ಐದು ಜ್ಞಾನೇಂದ್ರಿಯಗಳು ಅಂತ. ಕಣ್ಣು ನಮಗೆ ರೂಪದ ಜ್ಞಾನ, ಒಂದು ವಸ್ತು ಹೇಗಿದೆ, ಅದರ ಕಲರ್ ಹೇಗಿದೆ ಎಂಬುವಂತಹ, ಅದರ ಆಕಾರ ಹೇಗಿದೆ ಅನ್ನುವಂತಹ ಜ್ಞಾನವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಕಿವಿ ನಮಗೆ ಯಾವ ರೀತಿಯಾಗಿ ಒಂದು ಶಬ್ದ ಇದೆ, ಅದು ಏನನ್ನು ಹೇಳ್ತಾ ಇದೆ ಅನ್ನುವಂತಹ ಜ್ಞಾನವನ್ನು ಕೊಡುತ್ತೆ. ಮೂಗು ಪರಿಮಳ, ವಾಸನೆಯನ್ನು ನಮಗೆ ಅದರ ಜ್ಞಾನವನ್ನು ತಂದುಕೊಡುತ್ತೆ. ನಾಲಿಗೆ ಒಂದು ವಸ್ತುವಿನ ರುಚಿಯನ್ನು ನಮಗೆ ತಿಳಿಸಿಕೊಡುತ್ತೆ. ಅದೇ ರೀತಿಯಾಗಿ ಚರ್ಮ ಒಂದು ವಸ್ತುವಿನ ಸ್ಪರ್ಶವನ್ನ, ಕೈಯಿಂದಾಗಿ ನಾವು ಒಂದು ವಸ್ತುವನ್ನು ಮುಟ್ಟಿದ್ರೆ ಅದು ಸ್ಪರ್ಶ ಜ್ಞಾನ ನಮಗೆ ಬರುತ್ತೆ. ಹೀಗೆ ಐದು ಜ್ಞಾನೇಂದ್ರಿಯಗಳು. ಅದೇ ರೀತಿಯಾಗಿ ಐದು ಕರ್ಮೇಂದ್ರಿಯಗಳು ಅಂತ, ಅಂದ್ರೆ ಕೆಲಸವನ್ನು ಮಾಡುವಂತಹ ಇಂದ್ರಿಯಗಳು. ಅದು ಯಾವುದು ಅಂತ ಹೇಳಿದ್ರೆ ಆ ಬಾಯಿ, ಕೈ, ಕಾಲು ಮತ್ತು ಉಪಸ್ಥ ಮತ್ತು ಪಾಯು ಅಂತ ಗುಹ್ಯೇಂದ್ರಿಯಗಳು. ಇದು ಒಟ್ಟು. ಇದಕ್ಕೆಲ್ಲದಕ್ಕೂ ಕೂಡ ಮೇಲೆ ಇರುವಂಥದ್ದು ಯಾವುದು ಅಂತ ಹೇಳಿದ್ರೆ ಮನಸ್ಸು. ಅದು ಹನ್ನೊಂದನೇ ಇಂದ್ರಿಯ ಅಂತ ಹೇಳಿದ್ರೆ, ಮನಸ್ಸು ಪ್ರೇರಣೆ ಮಾಡಿದರೆ ಕಣ್ಣು ಒಂದ್ ಕಡೆ ನೋಡ್ಬೇಕು ಅಂತ ಅನ್ಸುತ್ತೆ. ಅದೇ ರೀತಿಯಾಗಿ ಏನನ್ನೋ ಒಂದು ಕೇಳಬೇಕು ಅಂತ ಮನಸ್ಸಿಗೆ ಆಸೆ ಆದರೆ ಕಿವಿ ಕೇಳುತ್ತೆ. ಹೀಗೆ ಮನಸ್ಸು ಎಂಬುದು ಎಲ್ಲ ಇಂದ್ರಿಯಗಳಿಗೂ ಕೂಡ ಪ್ರೇರಣೆಯನ್ನು ಮಾಡುವಂಥದ್ದು, ಜ್ಞಾನ ಬರುವಂಥದ್ದು ಅಂತ. ಹಾಗಾಗಿ ಒಟ್ಟು ಏಕಾದಶ ಇಂದ್ರಿಯಗಳು: ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಮೂಗು, ಮತ್ತೆ ಕೈ, ಕಾಲು, ಪಾಯು, ಉಪಸ್ಥ ಮತ್ತು ಬಾಯಿ, ಹೀಗೆ ಮತ್ತು ಮನಸ್ಸು. ಕೊನೆಗೆ ಹನ್ನೊಂದು ಇಂದ್ರಿಯಗಳು. ಈ ಅನ್ ಹನ್ನೊಂದು ಇಂದ್ರಿಯಗಳಿಂದಲೂ ಕೂಡ ಏನಾಗುತ್ತೆ, ಅನೇಕ ರೀತಿಯಾದಂತಹ ಪಾಪಗಳನ್ನ ನಾವು ಮಾಡ್ತೇವೆ. ಕಣ್ಣು ನೋಡಬಾರದನ್ನು ನೋಡಿದರೆ ಪಾಪ, ಕೇಳಬಾರದನ್ನು ಕೇಳಿದರೆ ಕಿವಿಗೆ ಪಾಪ, ಯಾವುದನ್ನು ಪರಿಮಳ ನೋಡಬಾರದು ಅದನ್ನು ನೋಡಿದರೆ ಪಾಪ, ತಿನ್ನಬಾರದನ್ನು ತಿಂದರೆ ಪಾಪ, ಮುಟ್ಟಬಾರದನ್ನು ಮುಟ್ಟಿದರೆ, ಮತ್ತೆ ಮಾತನಾಡಬಾರದನ್ನು ಮಾತನಾಡಿದರೆ, ಮತ್ತೆ ಮುಟ್ಟಬಾರದನ್ನು ಮುಟ್ಟಿದರೆ, ಹೋಗಬಾರದಂತಹ ಕಡೆಗೆ ಹೋದರೆ, ಇನ್ನು ಪಾಯುಪಸ್ಥ, ಅದರಿಂದ ಪರಪುರುಷ ಪರಸ್ತ್ರೀಯರ ಸಂಘವನ್ನು ಮಾಡಿದರೆ, ಇದೆಲ್ಲವೂ ಕೂಡ ಏನಾಗುತ್ತೆ, ಅದರಿಂದ ಅನೇಕ ರೀತಿಯಾದಂತಹ ಪಾಪ ಎಂಬುದು ಬರುತ್ತೆ. ಇನ್ನು ಮನಸ್ಸು, ಮನಸ್ಸಿನಲ್ಲಿ ಆ ಹೇಳುವಂತೆ ಒಬ್ಬ ಜ್ಞಾನಿಗಳ ಬಗ್ಗೆ ಮನಸ್ಸಿನಲ್ಲಿ ಬೈಕೊಂಡ್ರೆ ಸಾಕು, ಅವರನ್ನು ಸಂಹಾರ ಮಾಡಿದಂತಹ ಪುಣ್ಯ ಪಾಪ ಬರುತ್ತೆ ಎಂಬುದಾಗಿ ತಿಳಿಸ್ತಾರೆ. ಈ ರೀತಿಯಾಗಿ ಮನಸ್ಸಿನಿಂದ ಅನೇಕ ರೀತಿಯಾದಂತಹ ಪಾಪ ಎಂಬುದು ಬರುತ್ತೆ. ಹೀಗೆ ಏಕಾದಶೇಂದ್ರಿಯೈ ಪಾಪಂ ಯತ್ ಕೃತಂ ಭವತಿ ಪ್ರಭೋ, ಹನ್ನೊಂದು ಇಂದ್ರಿಯಗಳಿಂದ ಯಾವ ರೀತಿಯಾದಂತಹ ಅನೇಕ ವಿಧವಾದಂತಹ ಪಾಪಗಳನ್ನು ಮಾಡ್ತೇವೋ ಆ ಎಲ್ಲ ವಿಧವಾದಂತಹ ಪಾಪವೂ ಕೂಡ ಏಕಾದಶುಪವಾಸೇನ ತತ್ಸರ್ವಂ ವಿಲಯಂ ಭವೇತ್. ಏಕಾದಶಿಯ ಉಪವಾಸ, ಹನ್ನೊಂದು ಇಂದ್ರಿಯಗಳಿಂದ ಮಾಡಿದಂತಹ ಪಾಪಗಳು ಹನ್ನೊಂದನೇ ತಿಥಿಯಾದಂತಹ ಏಕಾದಶಿಯ ಉಪವಾಸದಿಂದಾಗಿ ಅದೆಲ್ಲವೂ ಕೂಡ ನಾಶ ಆಗುತ್ತೆ. ಆದ್ದರಿಂದಾಗಿ ಇಂತಹ ಏಕಾದಶಿ ಉಪವಾಸವನ್ನು ಎಷ್ಟೇ ಕಷ್ಟ ಬಂದರೂ ಕೂಡ ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.